ಯಾರು ಯಾರಿಗಾಗಲ್ಲ, ಹೆಚ್ಚು ದುಡ್ಡು ಉಡಿತಿ ನೋಡಲ್ಲ, ಖರ್ಚಿಗೆ ಬರಲ್ಲ. ಹೌಲ ಹೌಲ.
ಶ್ರೀಮಾನ್ ಎಂ ಎಲ್ ಎ ಸಾಹೇಬ್ರಿಗೆ,
ಶ್ರೀಮಾನ್ ವೀರನ್ ಗೌಡ್ರಿಗೆ ಶ್ರೀಮಾನ್ ವೀರನ್ ಗೌಡ್ರಿಗೆ ಶ್ರೀಮಾನ್ ವೀರನ್ ಗೌಡ್ರಿಗೆ.
ಜೈ, ಜೈ, ಜಯವಾಗಲೇ.
ಸೀತಾಪತಿ, ಆ ಶಶಿಧರನ ಕಿವಿಲಿ ಊದಿದ ನಿನ್ನ ಪ್ಲಾನ್ ಏನಾಯಿತು?
ಪ್ಲಾನ್ ಸಕ್ಸಸ್ ಆಗ್ಬಿಟ್ಟತ್ರಿ ಗೌಡ್ರ, ಪ್ಲಾನ್ ಸಕ್ಸಸ್ ಆಗ್ಬಿಟ್ಟತೆ. ನಾವ್ ಹೇಳಿ ಕಳ್ಸೋದು ಅಟ್ಟ ತಡ, ಮನಿಗೆ ಹೋದ ಕೂಡಲೇ ಬೆಂಕಿ ಹತ್ತಿ ಧಗ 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 ಉರಿಯಾಕೈತಿ ಬಿಟ್ಟತ್ರಿ. ಯಾರು ಬಂದು ನೀರ್ ಹಾಕಿದ್ರು ನುಂದುದಿಲ್ರಿ ಗೌಡ್ರ, ನುಂದುದಿಲ್ಲ.
ಹತ್ತಿ ಉರಿಲಬೇಕು ಸೀತಾಪತಿ, ಬೆಂಕಿ ಹತ್ತಿ ಉರಿಲಬೇಕು. ಅಂದು ನನಗ ಬೀರ್ ಮಾತು ನೋಡಿದ ನೋಡಿದ್ರೆ ಅವನನ್ನು ಜೀವಂತ ಸುಡಲೇಬೇಕು.
ಈಗಲಾದರೂ ಹೇಳಿ ಗೌಡ್ರೆ, ನಿಮ್ಮ ತೀರ್ಮಾನವೇ ನನ್ನ ತೀರ್ಮಾನ.
ಅನ್
ಅವನ್ ಯಾವನೇ ವೀರನಾಗಲಿ, ಧೀರನಾಗಲಿ, ಶೂರನಾಗಲಿ, ಆತನ ತಲೆಯನ್ನು ತಂದು ನಿಮ್ಮ ಪವಿತ್ರ ಪಾದಕ್ಕೆ ಹಾಕುವುದೇ ಏ ಮಾಂತ್ರಿಕನ ಕೆಲಸ.
ಲೇ ಬೇವರ್ಸಿ, ಅವನ ಕಡದ ಕೈ ಯಾಕೆ ಹೊಲಸು ಮಾಡ್ಕೋತಿ ಅಂತೇನ. ಅದ ತನ್ನಷ್ಟಕ್ಕೆ ತಾನ ಸುಡಾಕತೈತೆ. ಸುಡಲಿ ಗಪ್ಪ, ಮುಂದ ನೋಡೋಣ.
ಹಿಂದೆ ಮುಂದೆ ಮಾತು ನಿಲ್ಲಿಸಿ ಬಿಡು ಸೀತಾಪತಿ. ಏ ವೀರನಗೌಡ ಕಣ್ಣಿಟ್ಟಾನಂದ್ರೆ ಪರಿತವಂದ ತೀರಲೇಬೇಕು. ಒಬ್ಬ ಅನಾಥ ಮಗ ನನಗೆ ಎದುರಾಗಿ ನಿಂತಾನಂದ್ರೆ ಅವನ ಮಾಮರದ ಎತ್ತನ ಕೋಗಿಲ ಕಂಠವನ್ನು ಕತ್ತರಿಸಿ ಹಾಕಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಮಾಂತ್ರಿಕ, ನಾನು ಒಂದು ಸಲ ವಿಧಾನಸೌಧದಲ್ಲಿ ಗುಡುಗಿದರೆ ಇಡೀ ಸದನವೇ ನಡುಗುತ್ತದೆ. ನಾನು ಒಂದು ಸಲ ರಸ್ತೆಯಲ್ಲಿ ನಡೆದು ಹೋದರೆ ಇಡೀ ಗಂಡು ಹೆಣ್ಣು ಸರದಿ ಸಾಲಾಗಿ ನಿಂತು ಕೈ ಮುಗಿಯುತ್ತಾರೆ. ಅಂದಾಗ ಸೀತಾ, ಆ ಶಶಿಯಿಂದ ಬೇಗ ಹಾಕಿಸು ಸೈಕೋತ.
ಗೌಡ್ರ, ಆವೆಲ್ಲ ರೆಡಿನ ಅದಾನ್ರಿ. ನೀವ ನಿಮ್ಮ ತಂಗಿ ಬಗ್ಗೆ ಹೇಳಾಕ್ ತಯಾರಿಲ್ಲ. ಇಷ್ಟ್ಲಗ್ಗ ಲಗ್ನ ಆಗಿ ವಿಘ್ನ ಹತ್ತಿ ಸ್ವರ್ಗಲೋಕ ಮುಗಿದೊಕ್ಕಿತ್ತ.
ಹೌದು, ಅದನ್ನಿನ್ನು ತಡ ಮಾಡಬಾರದು. ಆ ಕೆಲಸ ಇವತ್ತಾದ್ರೆ ಮಾಡೇ ತೋರಿಸ್ತೇನೆ.
ನೀವು ಅದನ್ನ ಮಾಡಿದ್ರೆ ಆ ಶಶಿಯನ್ನು ಇವತ್ತೇ ಕರೆ ತರ್ತೀನಿ.
ಮತ್ತ್ಯಾಕ ತಡ ರೀ? ಕರಿಸಿ ಬಿಡ್ರಿ. ಶಿಸ್ತಾಗಿ ಸಂಗೀತ ತರಿಸಿ ಊದಿ ಬಿಡೋಣ ತುತ್ತೂರಿ. ಆಮ್ಯಾಲ ಹತ್ತೈತೆ ಬೆಂಕಿಯ ಉರಿ.
ಇದ್ದರೆ ಇರಬೇಕು ನಿನ್ನಂತ ಕಳ್ಳರೇ.
ಗೌಡ್ರ, ಈ ಸೀತಾಪತಿ ಇರೋದನ್ನ ಕಿತಾಪತಿ ಮಾಡಾಕ್ರಿ. ಬರ್ರಿ ಹೋಗುಣ.
ಬಂದ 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 ಸಿಡಿಗುಂಡು ಬಂದ ಬಂದ.
ಸೀತಾಪತಿ ಅವರಿಗೆ.